13,000 ಟೀಚರ್ಸ್ನ ನೀವು ಯಾವಾಗಲೂ ಕೇಳ್ತಾ ಇದ್ರಿ, ಯಾವಾಗ ಶಿಕ್ಷಕರ ನೇಮಕಾತಿ, ಯಾವಾಗ ಶಿಕ್ಷಕರ ನೇಮಕಾತಿ ಅಂತ. ಮೊನ್ನೆ ಒಂದು ಇದನ್ನ ಹೊರಡಿಸಿದ್ವಿ, ಏನು ನೋಟಿಫಿಕೇಶನ್ನು. ಅದರಲ್ಲಿ 23/10. ಯಾಕೆ ನನಗೆ ಭಾಳ ಹೆಮ್ಮೆ ಇದು. ಯಾಕೆಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದರೆ, ಬಿಲ್ಡಿಂಗು ಇದೆಲ್ಲ, ಬಿಲ್ಡಿಂಗ್ ಇಲ್ಲದೇನೂ ಕ್ವಾಲಿಟಿ ಆಫ್ ಎಜುಕೇಷನ್ ಮಾಡ್ಬೋದು. ಯಾವಾಗ? ಒಳ್ಳೆ ಗುರುಗಳಿದ್ದಾಗ ಮಾತ್ರ. ಗುಡಿಯಲ್ಲಿ ದೇವರೇ ಇಲ್ಲ ಅಂದರೆ ದೇವ್ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ? ಪೂಜಾರೇ ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಹಾಗೆ ಗುರುಗಳು ಬೇಕಾಗ್ತದೆ. ಅದು ಶಾರ್ಟೇಜ್ ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ನನಗೆ ಭಾಳ ಹೆಮ್ಮೆ ಏನಂದ್ರೆ, ನಾವು ಬಂದಮೇಲೆ ಸುಮಾರು 13,000 ಟೀಚರ್ಸ್ನ ಮೈನಸ್ 400 ಇನ್ನು ಕೋರ್ಟಲ್ಲಿದೆ, ಅದು ಕೂಡ ಇತ್ಯರ್ಥ ಆಗೋದಕ್ಕೆ KATಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟಿಂದ. ಪ್ಲಸ್ ಇನ್ನೂ 12,500 13,000 PUC ಎಲ್ಲದು ಸೇರಿ ಟೀಚರ್ಸ್ನ ರಿಕ್ರೂಟ್ಮೆಂಟ್ನ ಯಾರು ಪಾಪ ಕಲಿತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ, ಅವರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ಜನರಿಗೆ, ಅವ್ರಿಗೆ ನೋಟಿಫಿಕೇಶನ್ನ ಕಾಯಿಲೆ ಇಲ್ಲ. ಅದಕ್ಕೆ 23/10 ಅಲ್ಲಿಂದ 9/11ರವರೆಗೂ ಅವ್ರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಸುಮಾರು ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು 15 ದಿವಸ ನಾವು ಸಮಯವನ್ನು ಕೊಡ್ತಾ ಇದ್ದೀವಿ. ಅದಾದಮೇಲೆ ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ. 7ನೇ ತಾರೀಕು ಡಿಸೆಂಬರು ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ, ಪತ್ರಿಕೆ. ಅದಾದ್ಮೇಲೆ ಪತ್ರಿಕೆ 2 ಅಂತ ಹೇಳಿ ಒಂದಿದೆ, ಭಾನುವಾರ. ಇದು ಎರಡು ಪತ್ರಿಕೆ ಬರುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಇದು this a form TET ಅಂತಾರೆ, ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತನೋ ಈ ಥರ. CET ಬೇರೆ, ಅದಾದಮೇಲೆ TET. ಇದು TET is compulsory. TET ಮಾಡಿದರೆ ಅಲ್ಲಿ ಕ್ವಾಲಿಫೈ ಆಗಬೇಕು, ಅದಾದ್ಮೇಲೆ CET, ಅದೇನು CET ಬಂದ್ಬಿಡುತ್ತೆ. ಅಷ್ಟರೊಳಗೇನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರ್ಬೇಕು, ಕೆಲವು ಕೋರ್ಟ್ದು ಡೈರೆಕ್ಷನ್ಸ್ ತಗೊಳ್ಳಿ ಅಂತ ಹೇಳಿ. ಸೊ TETಗೆ ಕೋರ್ಟ್ದೆಲ್ಲ ಏನಿಲ್ಲ, ನಾವು TET ಮಾಡ್ಬಿಡ್ತೀವಿ. ಇನ್ನೊಂದು 2 ಮಂತ್ಸ್ ಒಳಗೆ, 1.5 ಮಂತ್ ಒಳಗೆ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ. ನಮ್ಮ ಟಾರ್ಗೆಟ್ ಏನು ಅಂದರೆ ಅಟ್ಲೀಸ್ಟ್ ನೆಕ್ಸ್ಟ್ ಒನ್ ಏನದು, sorry, teachers eligibility test, entrance test ಅಂತ ಹೇಳಿ ನಾನು ಎಲಿಜಿಬಿಲಿಟಿ. CET is ಅದು ಬೇರೆ, ಎಂಟ್ರೆನ್ಸ್ ಟೆಸ್ಟ್ ಬೇರೆ. ಸೊ ಅವ್ರ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿಗೆ ಅದು ಬೇಕಾಗ್ತದೆ. ನಾವು ಹೆಂಗೆ PUCಗೆ ಇದಕ್ಕೆಲ್ಲ ಕೊಡೋದು, ಅದು ಕ್ವಾಲಿಟಿ ಆಫ್ ಎಜುಕೇಶನ್ ಅಲ್ಲೂ ಕೂಡ ಈಗ ಒಳ್ಳೆ ರೀತಿಯಲ್ಲಿ ನಾವು ಗುಣಮಟ್ಟನ, ಯಾಕೆಂದ್ರೆ ನಾವು ತುಂಬಾ KPS ಇದೆಲ್ಲದೂ ಕೂಡ ಓಪನ್ ಮಾಡೋದ್ರಿಂದ ಟೀಚರ್ಸ್ ಕೂಡ have to be qualified. ಇಲ್ಲಾಂದ್ರೆ ಏನಾಗ್ತದೆ, ಮುಂದಿನ ಪೀಳಿಗೆಗೆ ಟೀಚರ್ಸ್ ಟ್ರೈನಿಂಗ್ ಮಾಡ್ಕಿಂತ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅವರು ಕೂಡ ಕಲ್ತ್ಬಿಟ್ಟು ಅವ್ರು ಮುಂದೆ ಬರಬೇಕಾದ ಆ ಥರ ಕ್ವಾಲಿಟಿ ಆಫ್ ಎಜುಕೇಶನ್ಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದನ್ನ ಈ ನೋಟಿಫಿಕೇಶನ್ ಕೂಡ ಮೊನ್ನೆ ಹೊರಡಿಸಿದ್ವಿ. ರಜದಲ್ಲೇ ಯಾಕೆ ಹೊರಡಿಸಿದ್ವಿ ಅಂದ್ರೆ, ಸೊ that ಎಲ್ಲರೂ ಕುತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ತುಂಬಾ ಜನರು ಅದಕ್ಕೆ ಕಾಯ್ತಾ ಇದ್ದಾರೆ. ಅದನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಆದಷ್ಟು ಬೇಗ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಅದನ್ನ ಈ ಟಿಇಟಿಗೆ ಅದಕ್ಕೇನು ಇದ್ರೊಳಗೆ ಬಂದ್ಬಿಡುತ್ತೆ. ಅದನ್ನ ಈ ರಾಷನಲೈಸಿಂಗ್ ಮಾಡೋದ್ರಿಂದ ನಾವು ಏನು ಟೀಚರ್ಸ್ದು ಮತ್ತೆ ಎಷ್ಟೊಂದು KPS announce ಮಾಡಿದ್ರು, ಅದಕ್ಕೆ ನಾನು ಬರ್ತೀನಿ. ಅವಾಗ ಟೀಚರ್ಸ್ ವೇಸ್ಟ್ ಆಗ್ಬಿಡ್ತಾರೆ. ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈಸ್ಕೂಲ್ ನಮಗೆ ತೊಂದರೆ ಇದೆ. ಹೈಸ್ಕೂಲು ಮತ್ತು PUCಯಲ್ಲಿ ಈಗ as it is we are having and special teachers. So ಎಲ್ಲ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನ ತರೋದಕ್ಕೆ, ರ್ಯಾಷನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ, ವಿಕಾಸ್ ಅಂತ ಹೇಳಿ, ಕಿಶೋರ್ ವಿಕಾಸ್. ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. Tomorrow also we are working. ನಾಳೆ ನಾನು ಇವತ್ತು ವಾಪಸ್ ಹೋಗಿ ನಾಳೆ whole day we are working ಸ್ವಲ್ಪ ಸ್ಮಾಲ್ ಸ್ಟಾಫಲ್ಲಿ, ಯಾಕಂದ್ರೆ ಒಂದು ಬ್ಯಾಲೆನ್ಸಿಂಗ್ ಆಕ್ಟ್ ಮಾಡಬೇಕಾಗ್ತದೆ. ತೊಂದರೆ ಇನ್ನೂ ಇರ್ತದೆ. ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟ್ಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರ್ ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟು. ಆಯ್ತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. But I am very thankful. ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನ ನನ್ನ ಇಲಾಖೆ ಇರ್ಬೋದು, ನನಗಿರ್ಬೋದು, ನಮ್ಮ ವ್ಯವಸ್ಥೆಗೆ ಮಾಡಿದ್ರು, ಅವರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಇಲಾಖೆ. ಯಾಕೆಂದ್ರೆ ಹಿಂದೆ 3.5 ವರ್ಷಕ್ಕೆ ಅವರಿಗೆ ನಾಚಿಕೆ ಆಗ್ಬೇಕು, ಬರೀ 4,500, 4,700 ಚಿಲ್ಡ್ರನ್ ಅಷ್ಟೇ ಅವರು ಟೀಚರ್ ಕೊಟ್ಟಿದ್ದು. ಯಾಕೆ ಗುಣಮಟ್ಟ ಬೀಳುತ್ತೆ ಅಂದ್ರೆ ಇದಕ್ಕೆ. ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರ್ಸಲ್ಲ ಅಂದ್ರೆ, ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ಸ್ ಇಲ್ಲ ಅಂದ್ರೆ ಎಡಿಟರ್ಸ್ ಏನ್ ಮಾಡ್ತಾರೆ? ನೀವು ರಿಪೋರ್ಟರ್ಸ್ ಬೇಕು ತಾನೆ, ಎಡಿಟರ್ ಎಲ್ಲಿ ಮಾಡ್ತಾನೆ? ಅವ್ನು ಬೆಂಗಳೂರಲ್ಲಿ ಕುತ್ಕೊಂಡಿರ್ತಾನೆ. ನೀವು ಬರೆದ್ರೆ ತಾನೇ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು. ಹಂಗೆ ಟೀಚರ್ಸ್ ಇದ್ರೆ ತಾನೇ ನನ್ನ ಶಾಲೆಗೆ ಮಕ್ಕಳು ಬರೋದು. ಇವ್ರು ರಿಕ್ರೂಟ್ಮೆಂಟೇ ಮಾಡಿಲ್ಲ. ಗೆಸ್ಟ್ ಟೀಚರ್ಸ್ ಹೆಂಗ್ ಕೊಡೋರು? 5,000, 10,000. ನಾನೇ ಇದ್ದೆ JDS ಅಲ್ಲಿ ಮುಂಚೆ ಎಲ್ಲ. ಆಮೇಲಂತೂ ಇವ್ರು ಗೆಸ್ಟ್ ಟೀಚರ್ಸ್ನು ಕಮ್ಮಿ ಮಾಡೋದು. ನಾವು ಒನ್ ಶಾರ್ಟ್ ಅಲ್ಲಿ ಗೆಸ್ಟ್ ಟೀಚರ್, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ನಿಮಗೆ, guest teachers are not permanent solution, but need of the hour. ಈಗ ಇನ್ನೇನು ಗತಿ ಇಲ್ಲ ನಮಗೆ. 51,000 ಟೀಚರ್ಸ್ ನಾನು ಗೆಸ್ಟ್ ಟೀಚರ್ಸ್ ತಗೊಂಡು ಕೊಟ್ಟಲ್ಲ, ಮಕ್ಕಳಿಗೆ ಏನು ತೊಂದರೆ ಇಲ್ಲಲ್ಲ. ಎರಡನೇ ಎಕ್ಸಾಮು, ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ 79 ಪಾಯಿಂಟ್ ಆಲ್ಮೋಸ್ಟ್ 80% ಪಾಸ್ ಆದ್ರಲ್ಲ. ಹಿಂಗೆ ಪಾಸ್ ಆದ್ರು ಅವರು? ಏನ್ ಕಾಪಿ ಹೊಡೆದು ಪಾಸ್ ಆದ್ರ? ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು, ಕಾಪಿ ಹೊಡಿದೆ ಪಾಸ್ ಮಾಡಿದ್ರು. ಅವ್ರು ಕಾಪಿ ಹೊಡೆದು ಪಾಸ್ ಮಾಡಿಸ್ತಾ ಇದ್ರು. ಯಾಕಂದ್ರೆ ಟೀಚರ್ ಕೊಡ್ತಾ ಇರಲಿಲ್ಲ, ಗೆಸ್ಟ್ ಟೀಚರ್ ಕೊಡ್ತಾ ಇರಲಿಲ್ಲ, ವ್ಯವಸ್ಥೆನೂ ಕೊಡ್ತಾ ಇರಲಿಲ್ಲ. ನಾವು ಕಾಪಿ ಹೊಡೆಯೋದು ನಿಲ್ಲಿಸಿದ್ವಿ, ಗೆಸ್ಟ್ ಟೀಚರ್ಸ್ ಕೊಟ್ಟಿದ್ವಿ, ಪಾಠನೂ ಹೇಳ್ಕೊಡ್ತಾ ಇದೀವಿ. ಒಂದು ವ್ಯವಸ್ಥೆ ಎಲ್ಲದೂ ಒಂದೇ ಸತಿ ಮಾಡೋದಕ್ಕಾಗೋದಿಲ್ಲ, ಅದು ಒಂದು ಹಂತಕ್ಕೆ. ಆದ್ರೆ ವೆರಿ ಹ್ಯಾಪಿ, ನನಗೆ ಬಹಳ ಹೆಮ್ಮೆ ಇದೆ. 2 ವರ್ಷದೊಳಗೆ ಸುಮಾರು 16,000 ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ. ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ, ಇನ್ನೂ ಮುಂಚೆನೂ ಬೇಕಾದ್ರೆ ಫೆಬ್ರವರಿಗೆ ಸಿಕ್ಕರೂ ನೋ ಪ್ರಾಬ್ಲಮ್, ನಾನಂತೂ ರೆಡಿ ಇದ್ದೀನಿ. ಅವರಿಗೆ ಟೀಚಿಂಗು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಕ್ಕಂಥದ್ದು. ಅವ್ರು 3.5 ವರ್ಷಕ್ಕೆ 4780. ನಾವು 2.5 ವರ್ಷದ ಒಳಗೆ ಸುಮಾರು 13 ಪ್ಲಸ್ 13 ಎರಡು ಸೇರಿದ್ರೆ 26,000 ಟೀಚರ್ಸ್ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ. ಅದು ಕಂಪ್ಲೀಟ್ ಆಗೋದು ಇನ್ನೊಂದು 3-4 ಮಂತ್ಸ್ ಆಗ್ಬೋದು. ಆದರೆ that's running ಪ್ರಕ್ರಿಯೆ, ಯಾವನ್ನು ನಿಲ್ಸಕ್ಕಾಗಲ್ಲ ಇದನ್ನು, ಕರೆಕ್ಟಾ? ಸೊ ನಮ್ಮ ಸಾಧನೆ ಏನು ಅಂತ ಹೇಳಿ ಕೇಳ್ತಾರಲ್ಲ, ಇದೆ. ಯಾರ್ಯಾರು ಟೀಕಾ ಟಿಪ್ಪಣಿ ಮಾಡಿದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾನು ಟೀಚರ್ಸ್ ತಗೊಂಡಿದ್ದೀನಿ ಅಂತ ಅವ್ರಿಗೆ ಬರ್ಕೊಳ್ಳಿ. ಇಲ್ಲಾಂದ್ರೆ ಅವ್ರ ಮಕ್ಕಳ ಭವಿಷ್ಯ ಹಾಳು ಮಾಡಿದ್ದಾರೆ ಅವರು. ಆ ಭವಿಷ್ಯನ ಉದ್ಧಾರ ಮಾಡ್ತಾ ಇದೀವಿ ನಾವು ಕಾಂಗ್ರೆಸ್ ಅವರು. ಅದ್ರ ಜೊತೆಗೆ ಏಡೆಡ್ ಶಾಲೆ, ಅದು ಇನ್ನೊಂದು ನೋಟಿಫಿಕೇಶನ್ ಈಗ ಕೊಡಿಸ್ತೀವಿ. That is for aided ಶಾಲೆಗಳಿಗೆ. ಅವರು ಕೂಡ ಸುಮಾರು I think 6,000ದ ಒಳಗೆ ಬರುತ್ತೆ. 2016ರಿಂದ 2020ರವರೆಗೂ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಬಜೆಟ್ ಓಕೆ ಮಾಡಿದೆ, ಅದನ್ನು ಕೂಡ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನ. ಮತ್ತೆ ಈ 13,000ದಲ್ಲಿ PUC ಒಂದು 800 900, ಮತ್ತೆ ಕಲ್ಯಾಣ ಕರ್ನಾಟಕ ಭಾಗ 500 ಚಿಲ್ಲರೆ, ಅಲ್ಲಿರೋದು 80% ತಗೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇನ್ನು 5,000 ಇಡೀ ರಾಜ್ಯದಲ್ಲಿ ಅವ್ರು ಎಲ್ಲಿ ಬೇಕಾದ್ರೆ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಈ ಮೂರು ನಾಲ್ಕಕ್ಕೆ ತಗೊಳ್ತು ಈ ಓಕೆ ನಾಲ್ಕು. ನೆಕ್ಸ್ಟು ಈಗ KPS ಶಾಲೆಗಳು ಕರ್ನಾಟಕ, ಓಕೆ ಇಲ್ಲ, ಸಾರಿ ಸಾರಿ ಸಾರಿ, ಮಾರ್ಕ್ಸ್ ತುಂಬಾ ವರ್ಷದಿಂದನೂ ಕೂಡ ನಿರೀಕ್ಷೆ ಇತ್ತು. ಯಾಕೆಂದ್ರೆ ಇಡೀ ದೇಶದೊಳಗೆ ಎಲ್ಲ ಕಡೆನೂ ಕೂಡ 33%. ನೀವು ಸುಮಾರು ಸತಿ ನನಗೆ ಕೇಳಿದ್ರಿ, ಯಾವಾಗ ನೀವೇನಾದ್ರು ತೀರ್ಮಾನ ಮಾಡಿದ್ರೆ ಚರ್ಚೆ ಆದಾಗ ನಾನು ಹೇಳಿದ್ದೆ ನಿಮಗೆ, ಅದನ್ನ ಆದಷ್ಟು ಬೇಗ ನಾವು ತೀರ್ಮಾನ ಮಾಡ್ತೀವಿ. ಸಿ, ನಾನು ಏನು ಮಾಡಿದೆ, ಏನೇ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನೀವು ಕೇಳಿದ್ರೆ ಭಾಳ ಸೆನ್ಸಿಟಿವ್, ಎಲ್ಲರದು ಕ್ರೋಢೀಕರಿಸ್ಬೇಕು. ಆಸ್ ಅ ಮಿನಿಸ್ಟರ್ ಒಬ್ಬರು ತಗೊಳಕ್ಕಾಗೋದಿಲ್ಲ, ಕ್ರೋಢೀಕರಿಸಿ ಇದನ್ನ ಡಿಸಿಷನ್ ತಗೊಳ್ಬೇಕಾಗತ್ತೆ. ನಾವು ಇದನ್ನ ಪಬ್ಲಿಕ್ ಒಪಿನಿಯನ್ಗೆ ಹಾಕಿದ್ವಿ. ನಾವು ಪಬ್ಲಿಕ್ ಒಪಿನಿಯನ್ ಅಲ್ಲಿ ಅದು ಮೊನ್ನೆ ನಾನು ಪ್ರೆಸ್ಸಲ್ಲಿ ಹೇಳಿದ್ದೀನಿ, ಮೋಸ್ಟ್ಲಿ ನಿಮಗೆ ಗೊತ್ತಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಪಬ್ಲಿಕ್ ಒಪಿನಿಯನ್ ಅಲ್ಲಿ 33 ಪಾಸಿಂಗ್ ಮಾರ್ಕ್ಸ್ ಪರವಾಗಿ 708 ಪರವಾಗಿ ಬಂದಿತ್ತು. 708 ಪತ್ರಗಳು ಬಂದು ಮಂಜಣ್ಣವರು. 35 ಮಾರ್ಕ್ಸ್ ಪರವಾಗಿ ಬರೀ 8 ಬಂತು, ಬರೀ 8. ಸೊ ನಿಮಗೆ ಅಲ್ಲಿಗೆ ಏನು ನಾವು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ಗೊತ್ತಾಯ್ತು, ಅದನ್ನೇ ನಾವು ಘೋಷಣೆ ಮಾಡಿದ್ವಿ. ಸೊ ಇನ್ನು ಮುಂದೆ 33% is the average passing marks. ಇನ್ನು ಡೀಟೇಲ್ಸ್ ಎಲ್ಲ ಅದರೊಳಗಿದೆ. ಅಗ್ರಿಗೇಟ್ 208, ಅದರೊಳಗೆ 30 ಇದ್ರೆ ಅದೆಲ್ಲ ಇದೆ, ನಾನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ.